ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಸ್ವಾಗತ. ನಾನಿವತ್ತು ಮುರುಕನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಸಿಂಪಲಾಗಿ ಸೂಪರ್ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮುರುಕು ಮಾಡಿಕೊಂಡು ನಾವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿಕೊಂಡ್ರು ಇದು ಮೆತ್ತಕ್ಕಾಗಲ್ಲ, ಏನು ಕೂಡ ಟೇಸ್ಟ್ ಚೇಂಜ್ ಆಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಖರ್ಚಿನಲ್ಲಿ ಬೆಸ್ಟ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ನಾವು ಚಿಕ್ಕವರಿದ್ದಾಗ 50 ಪೈಸೆ ಚಕ್ಲಿ ಬರ್ತಿತ್ತು, ಸೇಮ್ ಅದೇ ಥರನೇ ಟೇಸ್ಟ್ ಇರುತ್ತೆ ಇದು. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಬಿಸಿ ನೀರನ್ನು ಕಾಯಿಸ್ಕೊತಿದ್ದೀನಿ.
ನೀರು ಚೆನ್ನಾಗಿ ಬಿಸಿ ಆಗಲಿ. ಇವಾಗ ನಾವಿಲ್ಲಿ ಒಂದು ಗ್ಲಾಸನ್ನು ಮೆಜರ್ಮೆಂಟ್ಗೆ ತಗೊಂಡು ಈ ಗ್ಲಾಸಲ್ಲಿ ನಾನಿಲ್ಲಿ 3 ಗ್ಲಾಸು ಅಕ್ಕಿ ಹಿಟ್ಟನ್ನು ಜರಡಿ ಮಾಡ್ಕೊತಿದ್ದೀನಿ. ಅಕ್ಕಿನ ನೀವೇನಾದರೂ ಮಿಷಿನ್ಗೆ ಈ ರೀತಿ ಚಕ್ಲಿನ ಮುರುಕನ್ನು ಮಾಡೋ ಥರ ಇದ್ದರೆ ಮಿಷಿನ್ಗೆ ಹಾಕ್ಸಿದ್ರೆ ನೀವೇ 1 kg ಅಕ್ಕಿಗೆ 200 ಗ್ರಾಮು ಕಡಲೆಬೇಳೆನ ಹಾಕ್ಬಿಟ್ಟು ಮಿಷಿನ್ಗೆ ಹಾಕ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ ಮುರುಕು. ಇಲ್ಲಿ ನಾನು ಕಡಲೆ ಬೇಳೆನ ಹಾಕ್ಸಿಲ್ಲ, ಅದಕ್ಕೆ ನಾನಿಲ್ಲಿ 3 ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಅರ್ಧ ಗ್ಲಾಸು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಚೆನ್ನಾಗಿರುವಂತಹ ಕ್ವಾಲಿಟಿ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಒಂಥರ ಮುಗ್ಗು ಸ್ಮೆಲ್ ಬರ್ತಿರುತ್ತೆ, ಆ ಥರದ್ದು ಯೂಸ್ ಮಾಡಬೇಡಿ. ಈ ರೀತಿ ಒಳ್ಳೆ ಕ್ವಾಲಿಟಿ ಇರುವಂಥ ಕಡಲೆ ಹಿಟ್ಟನ್ನು ತಗೊಂಡು ಜರಡಿ ಮಾಡ್ಕೊಂಡಾದಮೇಲೆ ಇದಕ್ಕೆ ಇವಾಗ ನಾವು 1.5 ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು ಡೀಪ್ ಫ್ರೈ ಮಾಡುವಂತಹ ಸ್ನ್ಯಾಕ್ಸಲ್ಲಿ. ಇವಾಗ ಓಂಕಾಳು ಹಾಕೋದ್ರಿಂದ ನಮಗೆ ಎಷ್ಟು ಮುರುಕು ತಿಂದರೂ ಕೂಡ ಡೈಜೆಷನ್ ಅಂದರೆ ಕೆಲವೊಬ್ರಿಗೆ ಗ್ಯಾಸ್ ಪ್ರಾಬ್ಲಮ್ ಆಗುತ್ತಲ್ವ, ಆ ಥರ ಪ್ರಾಬ್ಲಮ್ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಜಾಸ್ತಿನೇ ಹಾಕ್ಕೊಳ್ಳಿ. ಎಳ್ಳು ಕೂಡ ಹಾಕ್ಕೋಬೋದು, ನಾನಿಲ್ಲಿ ಎಳ್ಳು ಹಾಕಿಲ್ಲ. ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ಬಿಟ್ಟು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಎಳ್ಳು ಓಂಕಾಳು ಎಷ್ಟು ಜಾಸ್ತಿ ಹಾಕಿದ್ರೆ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಈ ರೀತಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ನಾವು ಇದಕ್ಕೆ ಕಾಯಿಸಿ ಇಟ್ಕೊಂಡಂತಹ ಬಿಸಿ ಬಿಸಿ ನೀರನ್ನೇ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೋಬೇಕು. ಯಾವುದೇ ನೀವು ಈ ರೀತಿ ಮುರುಕನ್ನ ಯಾವುದೇ ರೀತಿ ಮಾಡಿದ್ರೂ ಕೂಡ ಕಾಯಿಸಿರೋ ಎಣ್ಣೆ ಬೆಣ್ಣೆ ಇದೇನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ತುಂಬ ಬಿಸಿ ಇರುವಂತಹ ನೀರನ್ನು ಹಾಕಿದ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ತಿಂಗಳಿಟ್ಟರು ಕೂಡ ಏನು ಕೂಡ ಮೆತ್ತಕ್ಕಾಗಲ್ಲ. ಕೆಲವೊಬ್ಬರು ಮಾಡಿದಾಗ ನಾರು ನಾರು ಬಂದುಬಿಟ್ಟಿರುತ್ತಲ್ವ, ಆ ಥರ ಏನೂ ಆಗೋದಿಲ್ಲ. ನೋಡಿ, ಇವಾಗ ನಾವು ಈ ರೀತಿ ನೀಟಾಗಿ ಎಷ್ಟು ಸಾಧ್ಯವಾದರೆ ಅಷ್ಟು ನಾವು ಈ ಸ್ಪೂನಲ್ಲೇ ಕಲಿಸ್ಕೋಬೇಕು, ಯಾಕಂದರೆ ನೀರು ಬಿಸಿ ಇರುತ್ತಲ್ವ, ಆದ್ದರಿಂದ. ಈ ಹಿಟ್ಟನ್ನು ನಾವು ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೋಬೇಕು. ನಮಗೆ ಕೈಗೆ ತಗೊಳಕ್ಕೆ ಬಂದರೆ ಸಾಕು, ತೀರಾ ಮೆತ್ತಕ್ಕೆ ಬೇಡ, ತುಂಬ ಗಟ್ಟಿಯಾಗೂ ಬೇಡ. ಗಟ್ಟಿ ಇದ್ದರೂ ಕೂಡ ಒತ್ಕೊಳ್ಳೋಕ್ಕೆ ಮುರುಕು ತುಂಬ ಕಷ್ಟ ಆಗುತ್ತೆ, ಮೆತ್ತಕ್ಕಿದ್ರೂ ಆಗೋದಿಲ್ಲ. ಮಾಮೂಲಿ ಚಪಾತಿ ಹಿಟ್ಟಿನ ಥರ ಇದ್ದರೆ ಸಾಕು, ಕಲಸಿದ್ರೆ ಸಾಕು ಹಿಟ್ಟನ್ನು. ಜಾಸ್ತಿ ಏನು ನಾವು ಪ್ರೆಸ್ ಮಾಡಿ ಮಾಡಿ ಕಲಸೋ ಅಷ್ಟೇನೂ ಇಲ್ಲ. ನೋಡಿ, ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಸಾಕು.
ಇವಾಗ ನೋಡಿ, ಹಿಟ್ಟು ಈ ರೀತಿ ಕಲಸಿದ್ದೀನಲ್ವ. ಇವಾಗ ನಾವು ನಮ್ಮ ಚಕ್ಲಿ ಮೇಕರು ಎಷ್ಟಿರುತ್ತೋ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಫುಲ್ ಫಿಲ್ ಮಾಡ್ಕೋಬೇಕು. ಚಕ್ಲಿ ಮೇಕರಲ್ಲಿ ನಾವು ಮುರುಕು ಮಾಡ್ಕೊಳ್ಳೋಂತಹ ಬಿಲ್ಲೆ ಬರುತ್ತಲ್ವ, ಆ ಬಿಲ್ಲೆನ ನಾನಿಲ್ಲಿ ಯೂಸ್ ಮಾಡಿಬಿಟ್ಟು ಇದ್ರ ತುಂಬ ತುಂಬ್ಕೋಬೇಕು. ಒಂದು ಸಲ ಇದ್ರ ತುಂಬ ತುಂಬಿಕೊಂಡ್ರೆ ಒಂದು 4 ಮುರುಕೋರ್ಗು ಒತ್ಕೋಬೋದು. ಡೈರೆಕ್ಟ್ ಎಣ್ಣೆಲಿ ಕೂಡ ಒತ್ಕೋಬೋದು. ಬಿಗ್ನರ್ಸ್ಗಾದರೆ ಆ ಥರ ಡೈರೆಕ್ಟ್ ಒತ್ತಕ್ಕೆ ಹೋದರೆ ಅಭ್ಯಾಸ ಇರೋದಿಲ್ಲ. ಒಂದೊಂದು ಸಲ ಎಣ್ಣೆ ಹತ್ರ ತುಂಬ ಕೇರ್ಫುಲ್ಲಾಗಿರಬೇಕಲ್ವ, ಅದಕ್ಕೆ ಈ ರೀತಿ ನಾವು ಒಂದು ಪೇಪರ್ ಮೇಲೆ ಒತ್ಕೊಂಡು ನೀಟಾಗಿ ಒಂದೊಂದನ್ನೇ ಡೀಪ್ ಫ್ರೈ ಮಾಡಿಕೊಂಡ್ರು ತುಂಬ ಚೆನ್ನಾಗಿ ಈಸಿಯಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡ್ಕೋಬೋದು ಈ ಮುರುಕು. ಇವಾಗ ನೋಡಿ, ನಾವು ಈ ತಗೊಂಡಂಥ ಹಿಟ್ಟಿಗೆ 4 ಮುರುಕಾಗಿದೆ. ಇವಾಗ ನಾನಿಲ್ಲಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದೇ ಮುರುಕನ್ನು ಬಿಟ್ಕೊತಿದ್ದೀನಿ. ಈ ರೀತಿ ಮೀಡಿಯಮ್ ಸೈಜ್ ಮುರುಕು ಮಾಡಿಕೊಂಡ್ರೆ ಒಂದೊಂದಾಗೆ ತಿನ್ಕೋಬೋದು. ತೀರಾ ದೊಡ್ಡಕ್ಕಿದ್ರೂ ಕೂಡ ಒಂದೊಂದು ತಿನ್ನೋಕ್ಕಾಗಲ್ವಲ್ಲ. ಇವಾಗ ನೋಡಿ, ನಾವು ಹಾಕಿದ ತಕ್ಷಣ ಫುಲ್ಲು ನೊರೆ ಬರುತ್ತೆ. ಈ ನೊರೆ ಬಂದಾಗ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅಲ್ಲಿ ತನಕ ನಾವು ತಿರುಗಿಸಿ ಹಾಕ್ಕೊಂಡು ಈ ಕಡೆ ಆ ಕಡೆ ನೀಟಾಗಿ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಕೆಲವೊಬ್ಬರು ಕಲರ್ ನೋಡ್ತಾರೆ, ಅದಕ್ಕೆ ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಇದನ್ನು ಡೀಪ್ ಫ್ರೈ ಮಾಡಿಕೊಂಡ್ರೆ ನೊರೆ ಎಲ್ಲ ಕಡಿಮೆ ಆಗುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಇದು ಪರ್ಫೆಕ್ಟಾಗಿ ಬೆಂದಿದೆಯಾ ಇಲ್ವಾ ಅಂತ. ಅಲ್ಲಿ ತನಕ ಇದನ್ನು ನಾವು ತೆಗಿಬಾರ್ದು. ತೆಗೆದ್ರೆ ಒಂದೊಂದು ಸಲ ನಿಮಗೆ ಅದು ಮೆತ್ತಕ್ಕಾಗ್ಬಿಡುತ್ತೆ, ಇಲ್ಲಾಂದರೆ ನಾರು ನಾರು ಬಂದುಬಿಡುತ್ತೆ. ನೋಡಿ, ಇವಾಗ ಈ ನೊರೆ ಎಲ್ಲ ಕೂಡ ಕಂಪ್ಲೀಟಾಗಿ ಕಡಿಮೆ ಆಗಿದೆ ಅಲ್ವಾ. ಇವಾಗ ಇದನ್ನು ತಗೊಳ್ಳೋಣ. ಇದು ನಾವು ಹೊರಗಡೆ ತೆಗೆದಾದ್ಮೇಲೆ ಕೂಡ ಬಿಸಿಗೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇವಾಗ ನೋಡಿ, ಇದೆಲ್ಲ ಕೂಡ ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ಇದನ್ನೆಲ್ಲ ತೆಗೆದುಬಿಟ್ಟು ಏನು ಗೊತ್ತಾ, ಮೇಯ್ನಾಗಿ ಒಂದೇ ಒಂದು ಇದಕ್ಕೆ ಫಾಲೋ ಆಗಿ ನೀವು ಈ ಥರ ಮುರುಕು ಮಾಡಿದಾಗ ಗಾಳಿ ಹೋಗೋಕ್ಕೆ ಬಿಡಬಾರ್ದು. ಗಾಳಿಗೆ ಬಿಟ್ಬಿಟ್ರೆ ಮೆತ್ತಕ್ಕಾಗ್ಬಿಡುತ್ತೆ. ಯಾವತ್ತು ಇನ್ನು ಚಕ್ಲಿ ಆಗಲಿ ನಿಪ್ಪಟ್ಟಾಗಲಿ ಈ ಥರ ಮುರುಕಾಗಲಿ ಗಾಳಿ ಹೋಗೋಕ್ಕೆ ಬಿಡಬಾರ್ದು, ಮೆತ್ತಕ್ಕಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಇಲ್ಲಾಂದರೆ ಒಂದೊಂದು ಸಲ ನಾರು ನಾರು ಆಗಿಬಿಟ್ಟಿರುತ್ತೆ. ಅದಕ್ಕೆ ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ತಿಂಗ್ಳವರೆಗೂ ಏನೂ ಹಾಳಾಗೋದಿಲ್ಲ. ಯಾವ ರೀತಿ ಮಾಡಿದ್ರೆ ಹಾಗೆ ಇರುತ್ತೆ. ಇಷ್ಟೇ, ನಾವು ಎಷ್ಟು ಮುರುಕಾದರೂ ಮಾಡ್ಕೋಬೋದು ತುಂಬ ಕಡಿಮೆ ಖರ್ಚಿನಲ್ಲಿ. ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ. Thanks for watching.